ಆ, ಪೂರ್ಣಾಹುತಿ ಅಂದ್ರೆ ನಾವು ಹೋಮ ಮಾಡುವಾಗ ಯಾವಾಗಲೂ ಸಂಕಲ್ಪ ಬಹಳ ಮುಖ್ಯ. ಸಂಕಲ್ಪದಲ್ಲಿ ನಾವು ಏನ್ ಮಾಡ್ತೀವಿ, ನಾವು ಏನಕ್ಕೋಸ್ಕರ ಹೋಮ ಮಾಡ್ತಾ ಇದೀವಿ, ಏನ್ ನಾವು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಿದೀವಿ, ನಮ್ದು ಇಚ್ಛೆಗಳೇನು ಈಡೇರಬೇಕು ಅದನ್ನು ಸಂಕಲ್ಪದ ಮುಖಾಂತರ ಈಡೇರುತ್ತೆ ಆ ವಿಚಾರಗಳು. ಕೊನೆ ಭಾಗದಲ್ಲಿ ಬರ್ತಕ್ಕಂಥದ್ದೇ ಪೂರ್ಣಾಹುತಿ. ಈ ರೀತಿ ಪೂರ್ಣಾಹುತಿ ನಾವು ಮಾಡಬೇಕು ಅಂದ್ರೆ ಕೆಂಪು ವಸ್ತ್ರ, ಕೆಂಪು ವಸ್ತ್ರ ಮಹಾಕಾಳಿಗೆ, ಮಹಾಲಕ್ಷ್ಮಿಗೆ ಅವರಿಗೆ ದ್ಯೋತಕವಾಗಿರ್ತಕ್ಕಂತಹ ವಿಚಾರ. ಮತ್ತು ಆ ಆ ವಸ್ತುದಲ್ಲೇ ನಾವು ಮಾಡೋದ್ರಿಂದ ತಾಯಿ ಅರ್ಪಣೆ ಅಂದ್ರೆ ಆ ರೇಷ್ಮೆ ವಸ್ತ್ರಗಳಿರ್ಬೋದು ಅಥವಾ ರೇಷ್ಮೆ ಬಟ್ಟೆ ಅಥವಾ ಆ ಸಿಲ್ಕ್ ಬಟ್ಟೆ ಅಂತ ಹೇಳಿ ಆ ವಸ್ತ್ರಗಳಲ್ಲಿ ಕೊಟ್ಟಾಗ ಅವರಿಗೆ ವಿಶೇಷವಾದಂಥ ಶಕ್ತಿಗಳು, ವಿಶೇಷವಾದಂಥ ಆಶೀರ್ವಾದಗಳು ನಮಗೆ ಮಾಡ್ತಾರೆ. ಮತ್ತು ಆ ಪೂರ್ಣಾಹುತಿಗೆ ಬೇಕಾಗ್ತಕ್ಕಂತಹ ಡ್ರೈ ಫ್ರೂಟ್ಸ್ ಏನು ಈ ಗೋಡಂಬಿ ಇರ್ಬೋದು, ಉತ್ತುತ್ತೆ, ಇಂತಹ ಡ್ರೈ ಫ್ರೂಟ್ಸ್ಗಳನ್ನ ಹಾಕ್ಬೇಕಾಗುತ್ತೆ ಪೂರ್ಣಾಹುತಿಗೆ. ಅಂದ್ರೆ ತಾಯಿಗೆ ನಾವು ಅರ್ಪ ಅರ್ಪಣೆ ಮಾಡ್ಕೊಳ್ತಾ ಅರ್ಪಣೆ ಮಾಡ್ಕೊಳ್ಳೋದು. ಕೊನೆಯ ಭಾಗದಲ್ಲಿ ತಾಯಿಗೆ ನಾವು ಪ್ರಸಾದವನ್ನು ಆಕೆ ಅರ್ಪಣೆ ಮಾಡಿ ಅವಳ ಆಶೀರ್ವಾದವನ್ನು ತೆಗೆದುಕೊಳ್ಳೋದು. ಹಾಗೆ ಈ ಬೆಲ್ಲವನ್ನು ಹಾಕ್ತೀವಿ, ತಾಯಿಯ ಸ್ವೀಟ್ ಬೆಲ್ಲವನ್ನು ಹಾಕೋದ್ರಿಂದ ನಮಗೆ ವಿಶೇಷವಾದಂತಹ ಹಣಕಾಸಿನ ತೊಂದರೆಗಳಿದ್ದಾಗ ಬೆಲ್ಲ ಆ ಸ್ತ್ರೀ ಅಂದ್ರೆ ಚಂದ್ರಕಾರಕ ಬೆಲ್ಲ ಯಾವಾಗಲೂ ಅಕ್ಕಿ ಮತ್ತೆ ಬೆಲ್ಲ ಮನಸ್ಸು ಕಾರಕ ಚಂದ್ರ, ತಾಯಿಗೆ ಅರ್ಪಣೆ ಮಾಡಿದಾಗ ಆಗ್ತದೆ ದೇವಿಗೆ ಶಕ್ತಿಗೆ. ಅದೇ ರೀತಿ ಕೊಬ್ಬರಿ, ಕೊಬ್ಬರಿ ಮುಕ್ಕಣ್ಣ ಈಶ್ವರ, ಶಿವಪಾರ್ವತಿಗೆ ಇಬ್ರಿಗೂ ನಾವು ಅರ್ಪಣೆ ಮಾಡಿದಂಗೆ ಆಗ್ತದೆ. ಹಾಗಾಗಿ ಈ ರೀತಿ ಕಟ್ಟಿ ಇದಕ್ಕೆ ಬೇಕಾಗ್ತಕ್ಕಂತಹ ಎಲ್ಲ ಕೆಲವು ಆ ಪದಾರ್ಥಗಳು ಅಂದ್ರೆ ಗಂಧ ಇರ್ಬೋದು ಅಥವಾ ಕೆಲವು ಬೇಕಾಗ್ತಕ್ಕಂತಹ ಆ ಕುಂಕುಮ ಮತ್ತು ಅರಿಶಿಣವನ್ನು ಹಾಕಿದಾಗ ಅದು ಆ ದೇವಿಗೆ ಪ್ರಸನ್ನ ಆಗ್ತಾಳೆ ಮತ್ತು ವಿಶೇಷವಾದ ಶಕ್ತಿಗಳು ಪೂರ್ಣಾವತಿ ನಾವು ಮಾಡಿರ್ತಕ್ಕಂಥದ್ದಲ್ಲಿ ಬರ್ತದೆ. ಸ್ವಲ್ಪ ಅರಿಶಿಣ ಕೊಡಿ. ಸೊ ನೋಡಿ, ಅರಿಶಿಣವನ್ನು ಹಾಕ್ತೀವಿ ನಾವು. ಅರಿಶಿಣವನ್ನು ಹಾಕಿ ಈ ರೀತಿ ನಾವು ಪೂರ್ಣಾವತಿನ ಮಾಡಿಕೊಂಡಾಗ ತಾಯಿ ಮಹಾಕಾಳಿ ಪ್ರಸನ್ನ ಆಗ್ತಾಳೆ, ಮಹಾಲಕ್ಷ್ಮಿಯ ಅವರ ವಿಶೇಷ ಕೃಪೆಗಳು ಆಗುತ್ತೆ. ಮತ್ತೆ ವಿಳೆದೆಲೆನೂ ಕೂಡ ಹಾಕ್ತೀವಿ. ಈ ರೀತಿ ವಿಳೆದೆಲೆನೂ ಕೂಡ ನಾವು ಹಾಕಿರ್ತೀವಿ ಅದ್ರೊಳಗಡೆ. ಅಂದ್ರೆ ವಿಳೆದೆಲೆ ಯಾವಾಗಲೂ ಲಕ್ಷ್ಮೀ ಕಾರಕ, ಮಹಾಲಕ್ಷ್ಮಿ. ಸೊ ಹಣಕಾಸಿನ ತೊಂದರೆ ಇರ್ತಕ್ಕಂಥವರಿಗೆ ಈ ರೀತಿಯ ಪೂರ್ಣಾಹುತಿನ ಮಾಡ್ಕೊಂಡು ಪೂರ್ಣಾಹುತಿನ ಪ್ರಾರ್ಥನೆ ಮಾಡಿದಾಗ ನಮಗೆ ವಿಶೇಷವಾದ ಶಕ್ತಿಗಳು ಮತ್ತು ನಮ್ಮ ಸಮಸ್ಯೆಗಳು ಏನಾದರೂ ಬ್ಲಾಕೇಜಸ್ ಇದ್ದರೆ ನಿರ್ಮೂಲನೆ ಆಗ್ತದೆ ಆ ಸಮಯದಲ್ಲಿ. ಸೊ ಹಾಗಾಗಿ ಪೂರ್ಣಾಹುತಿ ಅನ್ನೋದು ಬಹಳ ಮುಖ್ಯ. ನಾವು ಏನು ಸಂಕಲ್ಪ ಮಾಡ್ಕೊಳ್ತೀವಿ ಪೂರ್ಣಾಹುತಿಲಿ, ನಾವು ಏನು ಮಾಡಿಕೊಂಡು ಪ್ರಾರ್ಥನೆ ಮಾಡ್ತೀವಿ, ಅದರಲ್ಲಿ ಆ ದೇವತೆಗಳು ಬಂದು ನಮಗೆ ಹರಸಿ ಶುಭವನ್ನು ಹರಸಿ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ತಾರೆ. ಅದೊಂದು ವಿಶೇಷ.